ಉತ್ತರ ಕನ್ನಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಯ ನಾಮಪತ್ರ ಸಲ್ಲಿಕೆಯ ಮೂರನೇ ದಿನ ಬ್ಯಾಂಕಿನ ಹಾಲಿ ಅಧ್ಯಕ್ಷ ಹಾಗೂ ಶಾಸಕ ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ ಫ್ಯಾಕ್ಸ್ನಿಂದ ತಮ್ಮ ಅಪಾರ ಪ್ರಮಾಣದ ಬೆಂಬಲಿಗರೊಂದಿಗೆ ಉಮೇದುವಾರಿಕೆ ಸಲ್ಲಿಸಿದರು. ಹೆಬ್ಬಾರ್ ಜೊತೆಗೂಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿದ್ದ ಎಸ್ಎಲ್ ಘೋಟ್ನೇಕರ್ ಹಳಿಯಾಳ ಫ್ಯಾಕ್ಸ್ನಿಂದ ನಾಮಪತ್ರ ಸಲ್ಲಿಸಿದರು. ಇಬ್ಬರ ಜೋಡಿ ಜುಗಲ್ಬಂದಿ ರೀತಿ ಚುನಾವಣಾ ಅಖಾಡಕ್ಕೆ ಇಳಿದಂತಾಗಿದೆ. ಮಾಜಿ ಶಾಸಕ ವಿಎಸ್ ಪಾಟೀಲ್, ಸುನೀಲ್ ಹೆಗಡೆ ಸೇರಿದಂತೆ ಘಟಾನುಘಟಿ ನಾಯಕರು ಹೆಬ್ಬಾರ್ ಹಾಗೂ ಘೋಟ್ನೇಕರ್ ನಾಮಪತ್ರ ಸಲ್ಲಿಕೆಗೆ ಆಗಮಿಸಿ ತಮ್ಮ ಬೆಂಬಲವನ್ನು ಸೂಚಿಸಿದರು. ಹೆಬ್ಬಾರ್ ಬಣದಿಂದ ಶಿರಸಿ ಫ್ಯಾಕ್ಸ್ಗೆ ಎಂಎ ಹೆಗಡೆ ವಾನಳ್ಳಿ, ಔದ್ಯೋಗಿಕ ಕ್ಷೇತ್ರಕ್ಕೆ ರಾಜೇಂದ್ರ ಹೆಗಡೆ ತಟ್ಟಿಸರ, ಮುಂಡಗೋಡ್ ಫ್ಯಾಕ್ಸ್ನಿಂದ ಎಚ್ಎಂ ನಾಯಕ್ ನಾಮಪತ್ರ ಸಲ್ಲಿಸಿದರು. ಇನ್ನು ಸಚಿವ ಮಂಕಾಳ ವೈದ್ಯ ಬಣದಿಂದ ಮುಂಡಗೋಡು ಫ್ಯಾಕ್ಸ್ನಿಂದ ಹಾಲಿ ನಿರ್ದೇಶಕ ಎಲ್ಟಿ ಪಾಟೀಲ್ ಹಾಗೂ ಕಾರವಾರದಿಂದ ಎರಡೂ ತಂಡ ಹೊರತುಪಡಿಸಿ ನಂದಕಿಶೋರ್ ನಾಯಕ್, ಭಟ್ಕಳ ತಾಲೂಕಿನ ಫ್ಯಾಕ್ಸ್ ಪ್ರತಿನಿಧಿಗೆ ಸಚಿವ ವೈದ್ಯ ವಿರುದ್ಧ ಮಾದೇವ್ ಗೋವಿಂದ ನಾಯಕ್ ಉಮೇದುವಾರಿಕೆ ಸಲ್ಲಿಸಿದರು. ಇನ್ನು ಇದೇ ವೇಳೆ ಅರ್ಬನ್ ಮತ್ತು ಸೌಹಾರ್ದ ಕ್ಷೇತ್ರದಿಂದ ಎರಡೂ ಬಣಗಳನ್ನು ಹೊರತುಪಡಿಸಿ ವಸಂತ್ ನಾಯಕ್, ಸ್ಕಾಡ್ವೆಸ್ ಸಂಸ್ಥೆಯ ಸರಸ್ವತಿ ಎನ್, ಯಲ್ಲಾಪುರ ಫ್ಯಾಕ್ಸ್ನಿಂದ ಹಿರಿಯ ಸಹಕಾರಿ ಆರ್ಎನ್ ಹೆಗಡೆ ಗೋರ್ಸಗದ್ದೆ ಕೆಡಿಸಿಸಿ ಬ್ಯಾಂಕ್ ಮುಖ್ಯ ಕಚೇರಿಯಲ್ಲಿ ಚುನಾವಣಾ ಅಧಿಕಾರಿ ಕಾವ್ಯಾರಾಣಿ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಒಟ್ಟು 11 ಅಭ್ಯರ್ಥಿಗಳಿಂದ 20 ನಾಮಪತ್ರ ಸಲ್ಲಿಕೆಯಾಗಿದೆ.